ತಾನು ತಲೆ ಕೆಟ್ಟು ಹೋಗ್ಯಾಳ್ರಿ. ಅದಕ್ಕೆ ನಮಗೆ ಮಗಳು ನಮಗೆ ಬೇಕಂತ ನಾವು ಹೋರಾಡತ್ತೀವಿ ರೀ.
ಅಲ್ಲ, ಈಗ ಅವ್ರ ಏನಂತ, ನಿಮ್ಮ ಅವ್ರ ಏನಂತ, ಸುಳ್ಳು ಅವ್ರು ಶ್ರೀರಾಮ್ ಸೇನೆ ಸಂಘಟನೆ ಅವರೆಲ್ಲ ಸೇರಿ ನಿಮ್ ತಲೆ ತುಂಬಿಸತ್ತಾರ ಅಂತ ಹೇಳ್ತಾರೆ.
ಏನಿಲ್ರಿ, ಅವರು ಪಾಪ ಒಳ್ಳೇದ ಮಾಡತ್ತಾರ, ಅವ್ರ ಬಗ್ಗೆ ಹೆಸರು ಇಡಂಗಿಲ್ರಿ. ತಾನ ಕೆಲಿ ತಲೆ ಕೆಟ್ಟು ತಾನ ಹೋಗ್ಯಾಳ್ರಿ ಈಗ ಆಕಿ. ಅದಕ್ಕೆ ನಮ್ಮ ಮಗಳು ನಮಗೆ ಬೇಕಂತ ನಾವು ಕೇಳ್ಕೊಕತ್ತೇವ್ರಿ.
ಹ್ಮ್ ಬರ್ಲಿಲ್ಲ ಅಂತಂತಂದ್ರ?
ಬರಾಕ ಬೇಕ್ರಿ. ನಮ್ಮ ಕಷ್ಟ ಬೇರೆ, ಅವ್ರ ಕಷ್ಟ ಬೇರೆ. ಇಷ್ಟು ದಿನ ನಾವು ಬೆಳೆಸೇವಲ್ರಿ. ನಮ್ಮ ಕಷ್ಟನ್ಯಾರ ನಾವು ಬೇಕಾದಲ್ಲಿ ಮಾಡಿ ಕೊಡ್ತಿದ್ವಲ್ರಿ ಆಕಿನ. ಮತ್ತು ರೀ ಈಗ ಅದಕ್ಕೆ ಆಕಿ ಬರಾಕ ಬೇಕ್ರಿ, ಆ ಕಷ್ಟ ಬಿಟ್ಟು ನಮಗೆ.
ಅಲ್ಲ, ಈಗ ಅವರು ನಮ್ಮ ನಾವು ಮುಕಳೆಪ್ಪ ಹೇಳ್ತಾರ, ನಮ್ಮ ಧರ್ಮದ ಪ್ರಕಾರ ನಾವ್ ಇರ್ತೇವೆ, ಆಕಿ ಆಕಿ ಧರ್ಮದ ಪ್ರಕಾರ ಆಕಿ ಇರ್ತಾಳ ಅಂತ ಮುಕಳೆಪ್ಪ.
ಮತ್ತ್ ರೀ ಕೈಯಾಗ ಮೆಹಂದಿ ಹೆಂಗೆ ಹಾಕ್ಯಾರ್ರಿ, ಕೊಳ್ಳ ತಾಳಿ ಹೆಂಗೆ ಕಟ್ಟ್ಯಾರ್ರಿ ಅವರು? ಅವ್ರ ತಾಳಿನ ಕಟ್ಟ್ಯಾರ, ನಮ್ಮ ತಾಳಿ ಇಲ್ರಿ ಆಕಿ ಕೊಳ್ಳಾಗ. ಈಗ ಮತ್ತು ನಮಗೆ ಹೇಳಿ ಕೇಳಿ ಏನೂ ಮಾಡಿಲ್ರಿ ಅವರು. ಹೆಂಗೆ ಇರ್ತಾರ್ರಿ ಧರ್ಮ ಅದು? ಈಗ ನಮ್ಮ ಮಂದಿ ಅವ್ರ ಮಂದಿ ಕೂಡಿರ ನಮ್ಮ ಧರ್ಮ ನಮ್ಗೆ, ಅವ್ರ ಧರ್ಮ ಅವ್ರಿಗೆ. ಎಲ್ಲ ಮೋಸ ಅಲ್ರಿ ಇದು. ಹೋಗಿ ಗುಡ್ದಾಗ ಮದುವೆ ಆಗಿ ಬಂದಾರ ಮುಂಡಗೋಡ್ದಾಗ, ಹೆಂಗೆ ಮೋಸ ರೀ ಇದು? ಮತ್ತು ರೀ ಮೋಸ ಅಲ್ರಿ ಈಗ ಇದು. ನಮ್ಮ ಧರ್ಮ ನಾವು ಇರ್ತೀವಿ, ನಿಮ್ಮ ಧರ್ಮ ನೀವು ಇರ್ತೀವಿ ಅಂದ್ರೆ ಈಗ ಹೇಳಿ ಕೇಳಿ ಮಾಡ್ಬೇಕಲ್ರಿ. ಈಗ ನಮ್ಮ ಸಂಗಟ ಮಂದಿ ತೊಗೊಂಡೋಗಿ ನಾನು ಅಕ್ಕಿ ಕಾಳು ಒಗದು ಬರ್ತಿದ್ದೆ ರೀ. ಮತ್ತು ಹೆಂಗೆ ಮೋಸ ಮಾಡಿದ್ರಿ ಅವ? ಎಲ್ಲ ದಾಖಲೆ ಸುಳ್ಳು ಕೊಟ್ರಿ. ಈಗ ನಾಳಿಂದ ನಮ್ಮ ಮಗಳಿಗೆ ಏನು ಕೇನ್ರ ಆದ್ರೆ ನೀ ನಿನ್ನ ದಾಖಲೆ ಸುಳ್ಳು ಇಲ್ಲಂಗೆ ಲಗ್ನ ಆಗ್ಯಾನೆ ಅಂದು ಬಿಟ್ರೆ ನಾವು ಎಲ್ಲಿ ಹೋಗುಣ್ರಿ?
ಅಲ್ಲ, ಈಗ ಅವ್ರು ಪ್ರೀತಿ ಮಾಡಿದ್ರಲ್ಲ, ಅಟ್ಲೀಸ್ಟ್ ನಿಮ್ ಮನೆಗ್ ಬಂದ ನಾವು ಮದ್ವೆ ಆಗ್ತೇವೆ ಅಂತ ಏನಾರ ಪ್ರಸ್ತಾಪ ಏನಾದ್ರು ಮಾಡಿದ್ರ ಮೊದಲ?
ಅವ್ರ ಅಪ್ಪ ಅವ್ವ ಅಷ್ಟ ಬಂದಿದ್ರಿ.
Goodmal Creation, wholesale and retail in A to Z ladies wear, बेहतरीन कलेक्शन। अब आप अपने मनपसंद कपड़े खरीद सकते हैं। आज ही विजिट करें Goodmal Creation, opposite Dattatreya Temple, Durgad Bail, Hubli. For more information contact Javed Goodmal, number है nine double eight zero double seven four nine four two.